ಶಿರಾ ತಾಲೂಕು ಗೌಡಗೆರೆ ಹೋಬಳಿ ಯಮದರೆ ಗ್ರಾಮ. ಯಮದರೆ ಗ್ರಾಮದಲ್ಲಿ ಸುಮಾರು ಕ್ರಿಸ್ಟಲ್ ಕಂಪ್ನಿದ ಒಂದು ನೂರಿಂದ ನೂರೈವತ್ತು ನೂರಿಪ್ಪತ್ತು ಪ್ಲಾಟು ಕ್ರಿಸ್ಟಲ್ದೇ ಮಾಡವ್ರೆ ರೈತರೆಲ್ಲನ. ಅದರಲ್ಲಿ ಆರ್ಗನೈಸರ್ ಆಗಿ ನಮ್ಮ ಗು- ಇಲ್ಲೇ ಪಕ್ಕದಲ್ಲಿ ವೀರಾಪುರದ ಹನುಮಂತರಾಯಪ್ಪ ಅಂತಂದು ಅವ್ರನ್ನ ಮಾಸ್ಟ್ರು ಮಾಸ್ಟ್ರು ಅಂತಂದು ಹೆಸರು ಹೇಳ್ತಾರೆ. ನಾವು ಇದುವರೆಗೂ ಯಾವುದೇ ಬಯರ್ ಕಂಪ್ನಿನಲ್ಲಿ ಬೆಳೀಲಿ, ಕ್ರಿಸ್ಟಲ್ ಬೆಳೀಲಿ, ಯೂನಿಕಾರ್ನಲ್ಲಿ ಬೆಳೀಲಿ, ಯಾವ್ದ್ರಲ್ಲೇ ಬೆಳೆದ್ರು ನಾವೊಂದು ಅವ್ರನ್ನ ನೋಡಿಲ್ಲ, ಕಂಪ್ನಿಯವ್ರನ್ನ ಇದುವರೆಗೂ ನೋಡಿಲ್ಲ. ನಾವು ಒಬ್ಬ ಆರ್ಗನೈಸರ್ ಮೇಲೆ ಒಂದು ನಂಬಿಕೆ ಇಟ್ಬಿಟ್ಟು ಬೆಳಿತಾ ಇದ್ವಿ. ನಾನು ಇದೇ ಹೋದ್ನೇ ಸರಿನ ಎರಡೂವರೆ ಎಕರೆಗೆ ಹಾಕಿ ಹದಿನೆಂಟು ಕ್ವಿಂಟಲ್ ಬೀಜ ಕೊಟ್ಟಿದ್ದೆ ಹೋದ್ನೇ ಸರಿನ. ಈ ಸರಿನೂ ಮೂರ್ ಎಕರೆಗೆ ಹಾಕಿದ್ದೀನಿ. ಕನಿಷ್ಠ ಅಂದ್ರೂ ಹದಿನೆಂಟರಿಂದ ಹತ್ತೊಂಬತ್ತು ಕ್ವಿಂಟಲ್ ಬೀಜ ಆಗುತ್ತೆ. ಈಗ ಬರೇನೆ ಎರಡೂವರೆ ಕ್ವಿಂಟಲ್ ತಗೊಂತೀವಿ, ಅವರೇಜ್ ಎರಡೂವರೆ ಕ್ವಿಂಟಲ್ ಅಂತ ಹೇಳವ್ರೆ. ಎಲ್ಲ ರೈತನು ಬೆಳಿತಾನೆ. ಅವರೇಜ್ ಅಂದ್ರೆ ಯಾರು ಬೆಳೆಯಲ್ಲ? ಐದ್ ಕ್ವಿಂಟಲ್ ಮೇಲೆ ಬೀಜ ಬೆಳೆಯಂತ ರೈತರೇ ಇರೋದು ಯಾರು ಎಲ್ಲಾನು.
ಅಲ್ಲ, ಬೇರೆ ಕಂಪ್ನಿಯವರೆಲ್ಲ ಎಷ್ಟಾದ್ರೂ ತಗೊಂತೀನಿ ಅಂತ ಹೇಳ್ತಾರಲ್ಲ, ಈ ಕಂಪ್ನಿ ಯಾಕೆ?
ಬೇರೆ ಕೆಲವ್ರು ಹೇಳ್ತಾರೆ, ಯಾ ಯಾರೇ ಹೇಳಿರೋ ಇಷ್ಟೇನೆ.
ಕೆಲವ್ರು ಹೇಳ್ತಾರೆ, ಮಾಹಿತಿ ಗೊತ್ತಿಲ್ಲ ಪಕ್ಕನ.
ರಾಶಿ ಕಂಪ್ನಿಯವರು ಹೇಳಿದ್ರೆ ರಾಶಿ ಕಂಪ್ನಿಯವ್ರು ಅಂತಾನೆ ನಾವು ಫಾಲೋಅಪ್ ಮಾಡ್ತೀವಿ. ಅವ್ರೇನ್ ಹೇಳ್ಯಾರ ಅದ್ರಂತೆನೆ ನಾವು ಎಲ್ಲ ಫಾಲೋಅಪ್ ಮಾಡ್ತೀವಿ. ಸ್ವಲ್ಪ ದಿನ ಕ್ರಾಸ್ ಮಾಡ್ರಿ, ಕ್ರಾಸ್ ಆದ್ಮೇಲೆ ನಾವ್ ಒಂದ್ ಹಂತಕ್ ಬಂದಾಗ ಹೇಳ್ತೀವಿ ಅಂತ ಹೇಳ್ತಾ ಇದಾರೆ. ಅವತ್ತು ತಗೊಂಡ್ರು ತಗೋಬೋದು, ಬಿಟ್ರು ಬಿಡ್ಬೋದು. ಅದ್ರಿಂದನ ಇವತ್ತು ಕನಿಷ್ಠ ಅಂದ್ರೆ ನಾವು ಒಂದ್ ಎಕರೆಗೆ ಕಮ್ಮಿ ಅಂದ್ರೆ ಆರ್ ಕ್ವಿಂಟಲ್ ಬೀಜ ಬೆಳಿತೀವಿ.
ಏನಾಗುತ್ತೋ ಗೊತ್ತಿಲ್ಲ.
ಕನಿಷ್ಠ ಅಂದ್ರೆ ಆರ್ ಕ್ವಿಂಟಲ್ ಬೀಜ ಅಂತೂ ಕೊಟ್ಟೆ ಕೊಡ್ತೀವಿ ಕಂಪಲ್ಸರಿನ. ಆರ್ ಮೂರ್ಲ ಹದಿನೆಂಟು, ಮೂರ್ ಎಕರೆಗೆ ಹದಿನೆಂಟು ಕ್ವಿಂಟಲ್ ಬೀಜ ಅಂತೂ ಕೊಟ್ಟೆ ಕೊಡ್ತೀವಿ.
ಉಳ್ಕೆದ್ ಬೀಜ ಯಾರ್ ತಗೊಂತಾರೆ?
ಉಳಿಕೆದ್ ಬೀಜ ಯಾರು ತಗೊಂತಾರೆ? ಅವ್ರು ತಗೊಂಬೋದು ಏಳುವರೆ ಕ್ವಿಂಟಲ್ ಬೀಜ. ಏಳುವರೆ ಕ್ವಿಂಟಲ್ ಬೀಜ ಮಾತ್ರ ತಗೊಂತೀವಿ ಅಂತ ಹೇಳವ್ರೆ. ಮೂರ್ ಎಕರೆಗೆ ಎರಡೂವರೆ ಕ್ವಿಂಟಲ್ ಎರಡೂವರೆ ಕ್ವಿಂಟಲ್ ಅಂತ ಏಳುವರೆ ಕ್ವಿಂಟಲ್ ಬೀಜ ತಗೊಂತಾರೆ. ಉಳಿಕೆ ಬೀಜನೆಲ್ಲ ಯಾರು ತಗೊಂತಾರೆ? ನೋಡೋಣ, ನಾವ್ ತಗೊಂತೀವಿ ತಗೊಂತೀವಿ ಹಂಗೂ ಏನನ್ನ ನೀವು ಬೀಜ ಕೊಡ್ತೀವಿ ಅಂತಂದ್ರೆ ಒಂದ್ ವರ್ಷಕ್ಕ ಎರಡ್ ವರ್ಷಕ್ಕ ಅವತ್ತು ದುಡ್ಡು ಎಂದ್ ಕೊಡ್ತೀವಿ ಅಂತಾರೆ ಕಂಪ್ನಿಯವರು, ಅವತ್ತು ನಿಮ್ಗೆ ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ.
ಇದು ಹಗಲ್ ದರೋಡೆ ಇದು. ಹಂಗೆಲ್ಲ ಮಾಡಂಗಿಲ್ಲ. ಅವತ್ತಿನ ಅವತ್ತಿನ
ಇದುವರೆಗೂ ನಮ್ಗೆ ಯಾವುದೇ ವಿಧವಾದಂತ ಅಗ್ರಿಮೆಂಟ್ ಮಾಡ್ಕೊಂಡಿಲ್ಲ, ಯಾವುದೇ ಒಂದ್ ಸೈನ್ ಹಾಕ್ಕೊಂಡಿಲ್ಲ, ಬೀಜ ಕೊಡುವಾಗ್ಲಿ ಒಂದು ನಮ್ಗೊಂದು ರೆಸಿಪ್ಟ್ ಕೊಟ್ಟಿಲ್ಲ, ಯಾವ್ದು ಕೊಟ್ಟಿಲ್ಲ.
ನೀವ್ ಹೆಂಗ್ ಸುಮ್ನಿದ್ರಿ ಅಂತ ಅದೇ ಹೇಳ್ತಾ ಇರೋದು. ನಮ್ಗೂ
ಅಂತ ರೈತ
ನಾ- ನಾವು ಹಿಂದಿಂದಲೂ ಅದೇ ಒಂದ್ ನಂಬಿಕೆ.
ಅದೇ ಅನುಮಾನ.
ನಾವು ಇವತ್ತೇನು ಹೊಸ್ತ ನಾವು ನಾವು ಇವತ್ತೇನು ಹೊಸ್ತ ಇವತ್ತೇನು ಹೊಸದಾಗಿ ಬೆಳೆದಿಲ್ಲ.
ನಂಬಿಕೆ ಎಲ್ಲ ಐತ್ರಿ ತಾಲೂಕಲ್ಲಿ? ನಂಬಿಕೆ ಎಲ್ಲ ಐತೆ? ಯಾವ ಮೇಲೆ ನಂಬಿಕೆ ಐತೆ? ಸರ್ಕಾರ ಕೂಡ ಹೇಳಿದ ಮಾತನ್ನ ಹೇಳ್ತವೆ.
ನಾವು ಪ್ರತಿ ಸರಿನೂ ಇದೇ ತರನೇ ಬೆಳಿತಿದ್ದು. ಹಿಂದೆ ಮೊದ್ಲು ಮಾಡ್ತಿದ್ರು ಬಯರ್ ಕಂಪ್ನಿಯವರು, ಅವ್ರು ಮಾತ್ರ ಅಗ್ರಿಮೆಂಟ್ ಮಾಡ್ಕೊಂಬರು, ಅವರೇ ಚಾಪೆ ತಂದು ಅವರೇ ಎಲ್ಲ ರೆಡಿ ತಂದು ಅಗ್ರಿಮೆಂಟ್ ಮಾಡ್ಕೊಂಡು ಹೋಗೋರು.
ನೀವ್ ಮಾಡಿಸ್ಕೋಬೇಕಾಯ್ತು, ನಿಮ್ದು ತಪ್ಪಿದೆ.
ಈಗ ಯಾವ್ದೇ ಅಗ್ರಿಮೆಂಟ್ ಇಲ್ಲ. ನಾವು ಬೆಳಿತಿದ್ವಿ, ಸುಮ್ಮನೆ ಕೊಡ್ತಿದ್ವಿ, ಅದೇ ಒಂದ್ ನಂಬಿಕೆ.
ಇಲ್ಲ, ಈಗ ಇದನ್ನ
ಸರ್ಕಾರಕ್ಕೆ ಏನ್ ಮನವಿ ಮಾಡಕ್ ಇಷ್ಟಪಡ್ತೀರಿ?
ಮುಂಚೆ ಅಣ್ಣ, ಮುಂಚೆ ಅಂದ್ರೆ ಆರ್ಗ್ಯಾನಿಜ್ಗಳು ಇರ್ಲಿಲ್ಲ, ಕಂಪ್ನಿ ರೇಟ್
ಸರ್ಕಾರಕ್ಕೆ ಏನ್ ಮನವಿ ಮಾಡ್ತೀರಾ ಅಂತ?
ಸರ್ಕಾರಕ್ಕೆ ಇವ ನಮ್ಗೆ ರೈತರಿಗೆ ಏನ್ ಲಾಸ್ ಆಗ್ತೈತೆ ಆ ಲಾಸ ಲುಕ್ಷಣನ ಬಂದು ಮುಂದ್ ನಿಂತ್ಕೊಂಡು ನೋಡಿ
ಕೊಡೋರು.
ಸಂಬಂಧಪಟ್ಟ ಕಂಪ್ನಿಯಿಂದ ಕೊಡಿಸ್ಬೇಕು ಮತ್ತು ಎಲ್ಲಾ ರೈತರದ್ದು ಅಗ್ರಿಮೆಂಟ್ ಆಗ್ಬೇಕು.
ಸಂಪ ಕಂಪ್ನಿಯಿಂದನೇ ನಮಗೆ ಅಮೌಂಟ್ ಕೊಡಿಸ್ಬೇಕು. ಇಲ್ಲ ನಾವು ಏನ್ ಬೆಳಿತೀವೋ ಬೆಳೆದಿದ್ದಿಷ್ಟನ್ನು ಅವರೇ ತಗೋಬೇಕು. ಅವತ್ತು ಹೇಳ್ಬೇಕಾಯ್ತು ಅವ್ರು, ಇಲ್ಲ ನೀವು ನಮ್ಗೆ ಬೀಜ ಜಾಸ್ತಿ ಇದಾವೆ, ಒಬ್ರು ಬರೀ ಅರ್ಧ ಎಕರೆ ಮಾಡ್ರಿ, ಅರ್ಧ ಎಕರೆ ಮಾಡಿ ನಮ್ಗೆ ಎರಡೂವರೆಯಿಂದ ಮೂರ್ ಕ್ವಿಂಟಲ್ ಬೀಜ ಕೊಡ್ರಿ ಸಾಕು ಅಂತ ಹೇಳ್ಬೇಕಾಯ್ತು.
ಕಾಲೇಜ್ ತಹಶೀಲ್ದಾರ್, ಸಂಬಂಧಪಟ್ಟಂತ ಇಲಾಖೆ.
ಅವರೇ ಲಿಮಿಟ್ ಮಾಡ್ಬೇಕಾಯ್ತು ಅವ್ರು.
ಅವತ್ತೇ ಮುಂಚೆನೆ ಲಿಮಿಟ್ ಮಾಡ್ಬೇಕಾಯ್ತು.
ಬೀಜ ಕೊಡುವುದನ್ನ ಲಿಮಿಟ್
ನಾವೇನು ಅವರೇ ಅವರೇ ಲಿಮಿಟ್ ಮಾಡಿದ್ರೆ ನಾವು ಹೂ ಅಂದಿದ್ವಿ.
ನಮ್ಗೆ ನಮ್ಗೇನ್ ಆಸಕ್ತಿ ಐತೆ, ನಾವು ಎಷ್ಟ್ ಬೇಕಾದ್ರೂ ಬೆಳಿತೀವಿ, ಹುಮ್ಮಸ್ ಐತೆ ಬೆಳ್ಕೊಡ್ತೀವಿ ನಾವು.
ಇವಾಗ ಐದ್ ಸಾವಿರ ಕಮ್ಮಿ ಮಾಡಿದ್ರೆ ಅವ್ರ ಲಿಮಿಟ್ಗೆ ಹೂ ಅಂದಿದ್ವಿ. ನಾವೇನ್ ಲಿಮಿಟ್ ಮಾಡಿಲ್ಲ, ಅವ್ರ ಲಿಮಿಟ್ ಮಾಡ್ಕೊಂಡ್ ಮಾಡ್ತಾರೆ.
ಐವತ್ ಸಾವಿರ ಇತ್ತು ಮುಂಚೆನೆ.
ಈಗ ಪ್ರತಿ ವರ್ಷನೂ ಶೇಂಗಾ ಬೆಳಿತಿದ್ವಿ, ಆದ್ರೆ ಇದನ್ನೇ ಬೆಳಿಬೇಕು ಅಂತ ಉದ್ದೇಶಕ್ಕೆ ಎಲ್ಲಾರು ಬೆಳ್ಕೊತಾರೆ.
ಆ, ಬೆಳೆಯಕ್ಕೆ ನಿಂತ್ಕೊಂಡವ್ರೆ ಪ್ರತಿಯೊಬ್ರು, ಇದನ್ನೇ ಬೆಳಿತಾ ಇದಾರೆ.
ಶೇಂಗಾ ಶೇಂಗಾ ಬೆಳೆ ವಿಸ್ತೀರ್ಣ ಕಮ್ಮಿ ಆಗಿದೆ, ಹತ್ತಿದು ಜಾಸ್ತಿ ಆಗೋಗ್ಬಿಟ್ಟಿದೆ.
ಕಮ್ಮಿ ಆಗ್ಬಿಟ್ಟೈತೆ, ಹತ್ತಿ ಬೆಳೆನೆ ಜಾಸ್ತಿ ಆಗೋಗ್ಬಿಟ್ಟೈತೆ.
ಎಂಬತ್ ಭಾಗ ರೈತರು ಬರೀ ಹತ್ತಿಗೆ ಹೋಗಿದ್ದಾರೆ, ನೀರಾವರಿ ಇರೋರೆಲ್ಲ.
ಒಂದು ತಿಂಗಳಲ್ಲಿ ಎರಡರಿಂದ ಐದು ಕೆಜಿ ಸಣ್ಣ ಆಗ್ತೀರಾ. ಒಂದು ಗ್ಲಾಸ್ ತಣ್ಣೀರಿಗೆ ಒಂದೂವರೆ ಸ್ಪೂನ್ ಪೌಡರ್ ಹಾಕ್ಬಿಟ್ಟು ಚೆನ್ನಾಗಿ ರುಚಿಗೆ ತಕ್ಕನಾಗಿ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ, ಅಂದರೆ ಅದು ಗಂಟಾಗ್ದಂಗೆ ಚೆನ್ನಾಗಿ ಕಲಸಿ ಐದರಿಂದ ಹತ್ತು ನಿಮಿಷ ಕುದಿಸ್ಬೇಕು. ಅಂದರೆ ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸಿ ನೀವು ಇದನ್ನು ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ಕುಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ನಿಮಗೆ ಬೇಕು ಅಂದರೆ ಇದೇ ನಂಬರ್ಗೆ ಕಾಲ್ ಮಾಡಿ ಆರ್ಡ್ರ್ ಮಾಡಿ.
ಕಂಪ್ನಿ ಎಷ್ಟು ನಾಟಿ ಮಾಡಿದ್ರಿ, ನಿಮ್ಗೆ ಎಷ್ಟು ಆದಾಯ ಬರ್ಬೇಕಾಯ್ತು, ಕಂಪ್ನಿಯವ್ರು ಏನ್ ಹೇಳಿದ್ರು?
ಕಂಪ್ನಿಯವರು ಮಾಮೂಲಿ ಬೀಜ ನಮಗ್ ಕೊಡೋರು ವರ್ಷ ವರ್ಷ. ಕ್ರಿಸ್ಟಾಲ್ ಕಂಪ್ನಿಯವರು, ಕೃಷ್ಣ ಕಂಪ್ನಿ ಅಂತಾನ ಮಾಮೂಲಿ ಬೀಜ ಕೊಡೋರು. ಮಾಮೂಲಿ ಹೆಂಗ್ ಬೆಳಿತಿದ್ವು ಹಂಗೆ ಅದೇ ಟೈಪ್ ಅಂತಂದು ಬೀಜ ಇಸ್ಕೊಂಡ್ಬಿಟ್ಟಿವಿ. ಇವತ್ತು ಇದಕ್ಕೆ ಎಲ್ಲ ನಾವು ಈ ನಾನ್ ನಾನ್ ಮಾಡಿರೋದು ನಾಲ್ಕು ಎಕರೆಗೆ ಮಾಡಿದ್ದೀನಿ. ನಾಲ್ಕು ಎಕರೆಗೆ ಒಂದ್ ಎಕರೆಗೆ ಹತ್ತು ಸಾವಿರದಂಗೆ ನಾನು ಬೇರೆಯವ್ರ ಹೊಲ ಪಚಮಾರು ಮಾಡ್ಕೊಂಡು ಮಾಡ್ಕೊಂಡಿದ್ದೀನಿ. ಇವತ್ತು ಇವರು ಎಲ್ಲ ಅದು ಏನು ಎಲ್ಲ ನನ್ ಗಿಡ ಕಿತ್ತು ಹದಿನೈದು ದಿನ ಕಾಸಾದ್ಮೇಲೆ ನನಗೆ ಇಲ್ಲಪ್ಪ ಎರಡ್ ಕ್ವಿಂಟಲ್ ಮೇಲೆ ನಾವು ತಾಮಲ್ಲ ಅಂದ್ರೆ ನಾವ್ ಏನ್ ಮಾಡ್ಬೇಕು ಇದಕ್ಕೆ? ಇವತ್ತು ಈ ನಾಲ್ಕು ಮೂರಿಂದ ನಾಲ್ಕು ಲಕ್ಷ ಖರ್ಚಾಗೈತೆ. ನಾನು ಹೊರ್ಗ
ಈಗ ಎರಡು ಕ್ವಿಂಟಲ್ ಮೇಲೆ ತಗೊಳಲ್ಲ ಅಂತ ಹೇಳಿದವ್ರು ಯಾರು ಅಂತ?
ಆರ್ಗನೈಸರು, ಕ್ರಿಸ್ಟಲ್ ಕಂಪ್ನಿ ಆರ್ಗನೈಸರು.
ಯಾಕೆ?
ಅದೇನ ಅವರು ಅವ್ರ ಕಂಪ್ನಿಗೂ ಅವ್ರಿಗೂ ನಾವೇನು ಆ ಕಂಪ್ನಿ ನೋಡಿಲ್ಲ ಸ್ವಾಮಿ. ಇವ್ರನ್ನೇ ಆರ್ಗನೈಸರ್ ನೋಡ್ಕೊಂಡೆ ನಾವು ಆಲೆ ಐದಾರು ವರ್ಷ ಬೆಳಿತಾ ಇದ್ವಿ. ಐದಾರು ವರ್ಷದಲ್ಲಿ ಇವ್ರು ಇವ್ರ ಮುಖಾಂತರ ನಾವು ಕಂಪ್ನಿ ನೋಡಿಲ್ಲ, ಅವ್ರ ಹೆಸರು ಕೇಳಿಲ್ಲ, ಅವ್ರು ನಮ್ಗೆ ಗೊತ್ತೂ ಇಲ್ಲ. ಇವ್ ಇವ್ರ ಮ್ಯಾನೇಜ್ಮೆಂಟ್ ಮೇಲೆ ನಾವು ಇಷ್ಟು ದಿನ ಬೆಳೀತಾ ಇರೋದು. ಅದು ಒಂದು ಇವತ್ತು ನಾನು ಆ ಆರ್ಗನೈಸರ್ ಈ ಮಟ್ಟಕ್ಕೆ ಬರ್ಬೇಕಂದ್ರೆ ನಾನು ಇಡೀ ವರ್ಷ ಹದ್ ಹದಿನೈದು ಕ್ವಿಂಟಲ್ ಮೇಲೆ ಕೊಟ್ಟಿದ್ದೀನಿ ಬೀಜನ. ಇವತ್ತು ಈ ಕಂಪ್ನಿ ಸ್ಟ್ಯಾಂಡ್ ಆಗ್ಬೇಕಾದ್ರೆ ನಮ್ಮಿಂದಲೇ ಅವ್ರು ಸ್ಟ್ಯಾಂಡ್ ಆಗಿ ಇವತ್ತು ಕೋಟಿಗಟ್ಟಲೆ ದುಡ್ಡು ಮಾಡ್ಯಾರ ಸ್ವಾಮಿ. ನಮ್ಗೆ ಈ ತರ ಅನ್ಯಾಯ ಮಾಡೋದು ಇವ್ರು ಸರಿಯಾ?
ಹೆಂಗ್ ಮಾಡಿದ್ರು ಹೆಂಗ್ ಮಾಡಿದ್ರು ಅಂತ
ಹೆಂಗ್ ಒಂದು ಕ್ವಿಂಟ್ ಕಂಡೀಷನ್ ಮಾಡಿರೋ ಈಗ ಒಂದ್ ಕ್ವಿಂಟಲ್ ಏಳು ಕೆಜಿ ಬೀಜ ಅದೆಲ್ಲ ಹೋಗುತ್ತೆ ಬೀಜ
ರೇಟು ಅದ್ರ
ರೇಟು ಅದ್ರ ಅದ್ರ ರೇಟ್ ಎಲ್ಲ ಈಗ ಏಳು ನಾನು ಹದಿನೈದು ಕ್ವಿಂಟಲ್ ಬೀಜ ಕೊಟ್ರೆ ನಂದು ಎಷ್ಟು ಹೋಗುತ್ತೆ, ಎಷ್ಟು ಕೆಜಿ ಬೀಜ ಹೋಗುತ್ತೆ?
ಅವ್ರು ಎಲ್ಲ ತಗಿಸ್ಕೊಂತಾರೆ ಹಂಗೇನ?
ಎಲ್ಲ ಪ್ರತಿಯೊಬ್ಬರಿಗೂ ಇದೇ ಟೈಪ್ ಇದೇ ಟೈಪ್ ಮಾಡ್ತಾ ಇದ್ದಾರೆ. ಇದು ಅಥವಾ ಆರ್ಗನೈಸರ್ಗೆ ಹೋಗುತ್ತಾ ಅಥವಾ ಕಂಪ್ನಿ ಕಂಪ್ನಿಯರ್ಗೆ ಹೋಗುತ್ತಾ ಸ್ವಾಮಿ?
ಇದು ಹಗಲ್ ದರೋಡೆ ಬಿಡಿ ಸ್ವಾಮಿ, ಹಗಲ್ ದರೋಡೆ ಮಾತಾಡಿ
ನಮಗ್ ಗೊತ್ತಿಲ್ಲ ಇವರು. ನಾವು ಈ ತರ ಅಲ್ಲಿ ಇಲ್ಲಿ ಏನು ಇದು ಇದೇ ಊರ್ದಲ್ಲ, ಒಂದು ಒಂದು ಆಳಿಗೆ ಆರ್ನೂರು ರೂಪಾಯಿ ಬೀಳುತ್ತೆ, ನನ್ಗೆ ಊಟ ಖರ್ಚು ಏಳ್ನೂರು ರೂಪಾಯಿ ಬೀಳುತ್ತೆ ಸ್ವಾಮಿ. ನಾನು ಇವತ್ತು ಹತ್ತು ಆಳು ಕರ್ಕೊಂಡ್ ಬಂದಿದ್ದೀನಿ, ಎರಡು ತಿಂಗಳು ಮಾಡ್ಬೇಕಂದ್ರೆ ನನಗೆ ಖರ್ಚು ಎಷ್ಟು ಬಂದಿರ್ಬೇಕು? ಇವತ್ತು ಇವ್ರು ಚಲ್ಲಾಟಕ್ಕೆ ಬಂದ್ಬಿಟ್ಟು ಏ ಗಿಡ ಕಿತ್ತಾಕಪ್ಪ, ನಾನು ಇಷ್ಟೇ ಕ್ವಿಂಟಲ್ ತಗೊಂಬೋದು, ನೀನು ಔಷಧಿನೇ ಹೊಡ್ಬೇಡ, ಕಿತ್ತ ಗಿಡ ಗಿಡ ಕಿತ್ತ ಇವು ಆರ್ಗನೈಸರ್ ಈ
ಯಾರು ಹೇಳಿದ್ರು ಗಿಡ ಕಿತ್ತಾಕು ಅಂತ?
ಹನುಮಂತರಾಜ್
ಫೀಲ್ಡ್ ಆಫೀಸರ್ಗಳು ಬಂದಾರಲ್ಲ ಹೇಳ್ತಾರೆ, ಏ ನಾವು ನೀವು ಔಷಧಿ ಹೊಡೆದಿದ್ರೆ ಅದೇ ತಪ್ಪ, ನಾವು ತಾಮಲ್ಲ ಎರಡು ಕ್ವಿಂಟಲ್, ಅದ್ರ ಮೇಲೆ ನಾವು ತಾಮಲ್ಲಪ್ಪ.
ಹಾ, ಅಲ್ಲ ಕಿತ್ತಾಕು ಅಂತ ಅವ್ರೇ ಹೇಳ್ತಾರೆ.
ಹಾ, ನಿನ್ಗೆ ಇಷ್ಟಿದ್ರೆ ಕಿತ್ತಾಕಪ್ಪ,
ಹಾ,
ಇಬ್ರು ಬಿಟ್ಟ
ಇದ್ರೆ ಮಾಡ್ಕೆ, ಇದ್ರ ಇಷ್ಟ ನಿನ್ನ ನಿನ್ನಿಷ್ಟ, ನನ್ ಮೇಲೆ ನಮ್ಮ ಮೇಲೆ ಹಾಕ್ತಾರೆ.
ಸರ್, ರೈತರು ಹಾಳಾಗೋಗ್ಬೇಕು, ಈ ನನ್ನ ಮಕ್ಕಳು ಉದ್ಧಾರ ಆಗ್ಬೇಕು. ಈ ಆರ್ಗನೈಸರ್ಗಳು, ಈ ಕಂಪ್ನಿಯವರು.
ಈಗ ನೀನ್ ಕಿತ್ತನ ಕೇಳು, ಬಿಟ್ಟನ ಬಿಡು, ಮಾಡ್ಯಾನ ಮಾಡು, ಬಿಟ್ಟನ ಬಿಡು. ಈ ಈ ಈ ವ್ಯವಸ್ಥೆ ಬಂದಿದೆ ಸ್ವಾಮಿ.
ಎರಡು ವರ್ಷ ಅಷ್ಟೇ
ಎರಡೂವರೆ ಕ್ವಿಂಟಲ್ ಮೇಲೆ ಬೀಜ
ಎರಡು ವರ್ಷ ಮೇಲೆ
ತಗೊಂಬಲ್ಲ.
ತಾವಲ್ಲ ಅಂತಂದು ಹೇಳ್ತಾರೆ. ಇದ್ದ ನಾನು ಇವತ್ತು ಇಪ್ಪತ್ತು ಕ್ವಿಂಟಲ್ ಬೀಜ ಬೆಳಿತೀನಿ, ಇವತ್ತು ಇಪ್ಪತ್ತು ಕ್ವಿಂಟಲ್ ಎರಡೂವರೆ ಕ್ವಿಂಟಲ್ ಅಂದ್ರೆ ನಾಲ್ಕು ಎಕರೆಗೆ ಎಂಟು ಕ್ವಿಂಟಲ್ ತಗೊಂತಾರೆ. ನಾ ಇಲ್ಲಿದ್ದಿದ್ದು ಏನ್ ಮಾಡೋಣ ನಾನು?
ಹನ್ನೆರಡು ಕ್ವಿಂಟಲ್ ಬೀಜ ಏನ್ ಮಾಡ್ಬೇಕು?
ಹನ್ನೆರಡು ಕ್ವಿಂಟಲ್ ಬೀಜ ಯಾರಿಗೆ ಕೊಡ್ಬೇಕು?
ಯಾರಿಗೆ ಕೊಡ್ಬೇಕು ಸ್ವಾಮಿ ನಾನು? ಇವರು ಒಂದು ನಮಗೆ ಫಸ್ಟ್
ತಾಲೂಕು ಆಡಳಿತ ಇದು ಗಮನ ಹರಿಸ್ಬೇಕು. ಈಗ ಹನ್ನೆರಡು ಕ್ವಿಂಟಲ್ ಬೀಜನ ಬೀದಕ್ಕೆ ಸುರಿಬೇಕಾ ಅಥವಾ ಇವನಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದು ತಾಲೂಕ್ ತಹಸೀಲ್ದಾರರು ಇದನ್ನ ತುರ್ತಾಗಿ ಕ್ರಮ ವಹಿಸ್ಬೇಕು.
ಗಮನ ಹರಿಸಿ ನಮ್ಗೆ
ಮಾತಾಡ್ರಿ.
ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನ್ ತಿಂಡಿ ಮಾಡ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಮಕ್ಕಳಿಗೆ ಉತ್ತಮ ಆಹಾರ ಅಂತ ಅಂದ್ರೆ ಸಿರಿಧಾನ್ಯದಿಂದ ತಯಾರಾದಂಥ ಆಹಾರ.
ಗರಿಗರಿಯಾದ ಮಸಾಲೆ ದೋಸೆ, ರಾಗಿ ದೋಸೆ ಹಾಗೂ ಇಡ್ಲಿ, ಪಡ್ಡು, ಉಪ್ಪಿಟ್ಟಿನ ಜೊತೆ ಚಪಾತಿ ಹಿಟ್ಟು ಸಹ ಜೀನಿ.
ನನ್ನ ಹೆಸರು ವೆಂಕಟೇಶ್ ಅಂತ, ಎಮ್ದೋರೆ ಅವರು. ನೋಡಿ, ಇಲ್ಲಿ ಎಲ್ಲ ಅಂದ್ರೆ ಹೇಳ್ಬೇಕಂದ್ರೆ ಈಗೆಲ್ಲ ಬೇರೆ ಕಂಪ್ನಿಯವರೆಲ್ಲ ಅಗ್ರಿಮೆಂಟ್ ಮಾಡ್ಕೊಡ್ತಾವ್ರೆ, ಇವ್ರು ಮಾತ್ರ ಕ್ರಿಸ್ಟಲ್ ಕಂಪ್ನಿಯವರು ಅಗ್ರಿಮೆಂಟ್ ಮಾಡ್ಕೊಟ್ಟಿಲ್ಲ ಅಂತ ಹೇಳ್ತಿದ್ದಾರೆ. ಆದ್ರಿಂದ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು, ಒಬ್ಬ ತಹಸೀಲ್ದಾರ್ ಆಗ್ಲಿ, ವಿತ್ ಡಿ ಸಿ ಆಗ್ಲಿ, ಒಬ್ಬ ಡಿ ವೈ ಎಸ್ ಪಿ ಆಗ್ಲಿ, ಇವರು ಸ್ವಲ್ಪ ಇದಕ್ಕೆ ಕ- ಕ- ತಲೆ ಹಾಕ್ಬಿಟ್ಟು ಈ- ಈ- ಏನು ರೈತರಿಗೆ ಅನ್ಯಾಯ ಆಗಿದೆ ಅದನ್ನ ಸರಿಪಡಿಸಿ ಇದಕ್ಕೆ ಒಂದು ಪರಿಹಾರನ ಕೊಟ್ಟು ಆ, ಕಾನೂನು ಚೌಕ ಚೆಕ್ ಬಂದಿನಲ್ಲಿ ಈ ಆರ್ಗನೈಸರ್ಗಳನ್ನ ಒಂದು ಇದನ್ ಮಾಡ್ಬಿಟ್ಟು ಆ, ಏನಾದ್ರೂ ಒಂದು ಒಂದು ಇದನ್ನ ಅಗ್ರಿಮೆಂಟ್ ಮಾಡ್ಕೊಡ್ಲಿ ರೈತರಿಗೆ. ಫಸ್ಟ್ ಆಫ್ ಆಲ್ ಇಷ್ಟು ರೇಟು, ಇಷ್ಟು ಬೀಜ, ಬೀಜದ ಬೇಡ, ಎಷ್ಟು ಏನ್ ಬೆಳೆದಿರ್ತಾರೋ ಅದನ್ನ ನಾವು ಸಂಪೂರ್ಣ ಅವರು ಸ್ವಾಯತ್ತತೆಯಾಗಿ ತಗೊಳ್ಳೋದಂತದ್ದು ಒಂದು ನಿರ್ಧಾರ ಮಾಡಿ ಮಾರ್ಕೆಟಿಂಗ್ ಮಾಡ್ಕೊಡೋಂತ ವ್ಯವಸ್ಥೆ ಮಾಡ್ಕೊಡ್ಬೇಕಾದ್ರೆ.
ಎಷ್ಟೇ ಬಂದ್ರು ರೈತ ತಾಂತೀವಿ.
ಬೇರೆ ಬೇರೆ ಕಂಪ್ನಿಗಳೆಲ್ಲ ಅಗ್ರಿಮೆಂಟ್ ಆಗ್ತಾವ್ರ?
ಬೇರೆ ಕಂಪ್ನಿ, ಕಾವೇರಿ ಕಂಪ್ನಿ ನನಗೆ ಮಾಡ್ಕೊಟ್ಟಿದ್ದಾರೆ, ಕಾವೇರಿ ಕಂಪ್ನಿಯವ್ರು ಮಾಡ್ಕೊಟ್ಟಿದ್ದಾರೆ ಮಾಡ್ಕೊಟ್ಟಿದ್ದಾರೆ.
ಹಾ, ಮಾಡ್ಕೊಟ್ಟವ್ರ. ಹಾ, ಕಂಪ್ನಿ ಮಾಡಿಲ್ಲ ಅದು.
ಆ ಈ ಇವ್ರು ಇವ್ರು ಮಾಡಿಲ್ಲ, ಆ, ಮ- ಬೇರೆ ಯಾರು ಮಾಡಿಲ್ಲ.
ಹಾ,
ನಾವ್ ಯಾವ
ಬೇರೆ ಯಾರು ಮಾಡಿಲ್ಲ. ನಿಮ್ಗೆ ರಕ್ಷಣೆ ಐತೆ ಒಟ್ಟಿಗೆ.
ನಮ್ಮ ನಮ್ಮೇ ನನ್ ನನಗೆ ಅಂತ ನಾನು ಒಬ್ರಿಗೆ ಹೇಳೋದಲ್ಲ, ಒಬ್ರಿಗೆ ಹೇಳೋದು ಎಲ್ಲರಿಗೂ ಹೇಳ್ತಾ ಇರೋದು ನಾನು.
ಒಬ್ರಿಗೆ. ಹಾ,
ಎಲ್ಲಾರು ಸಮಯ
ಈಗ ನೀವು ನಿಮ್ಮ ನೀವು ಹಾಕಿರೋಂಥ ಸೀಡ್ಸ್ ಕಂಪ್ನಿಯವ್ರು ಮಾತ್ರ ನಿಮಗೆ ಕೊಟ್ಟವ್ರೆ, ಬೇರೆ
ಮಾಡ್ಕೊಟ್ಟಿದ್ದಾರೆ. ಬೇರೆ ಮಾಡ್ಕೊಟ್ಟಿಲ್ಲ ಅಂತಂದ್ರೆ ಅದು ಈ ಬ- ಎಲ್ಲ ರೈತರ ಮೇಲೆ ಎಲ್ಲ ಒಂದೇ ತಾನೆ, ಹಂಗ ಇವರು ಮಾಡ್ಕೊಡ್ಲಿ ಅಂತ ನಾನು
ರೈತರು.
ಕರ್ಸನ್ ಬಿಡ್ರಿ ತಾಲೂಕ್.
ಹೇಳ್ಕೊಡ್ತಾರೆ.